ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನೋಡ್ತಾ ಇರ್ಬೋದು ಏನು ಪ್ಯಾಕಿಂಗ್ ಇದು ಅಂತ. ಈಗಾಗಲೇ ತಿಳಿಸಿರೋ ಹಾಗೆ ಮಗಳದೆಲ್ಲ ಅಡ್ಮಿಷನ್ ಆಗಿದೆ ಅಂತ ಹೇಳಿದ್ದೆ. ರಿಸಲ್ಟ್ ಕೂಡ ಬಂತು. ರಿಸಲ್ಟ್ ಬಂದೊಂದು ತ್ರೀ ಡೇಸಲ್ಲೆಲ್ಲ ಹೋಗಿ ಅವಳದು ಅಡ್ಮಿಷನ್ ಆಯಿತು. ಅಡ್ಮಿಷನ್ ಆಗಿದ ನಂತರ ಒಂದು ಸುಮಾರು ಒಂದು ಅಡ್ಮಿಷನ್ ಆಗಿ ಅವಳಿಗೆ ಹಾಸ್ಟೆಲ್ ಶುರು ಆಗೋವರೆಗೂ ಒಂದು ಸುಮಾರು ಹೆಚ್ಚು ಕಮ್ಮಿ ಒಂದು ತಿಂಗಳವರೆಗೂ ನಾವು ಒಂದೊಂದೇ ಒಂದೊಂದೇ ಅಂತ ಮರ್ತಿದ್ದೆಲ್ಲ ಪರ್ಚೇಸ್ ಮಾಡ್ತಾ ಹೋದ್ವಿ. ಅದೆಲ್ಲ ಒಂದು ಕಡೆ ಅವ್ರ ರೂಮಲ್ಲಿ ಸ್ಟಡಿ ಟೇಬಲಲ್ಲಿ ಇಟ್ಬಿಟ್ಟಿದ್ವಿ, ಡಂಪ್ ಮಾಡಿದ್ವಿ. ಎಲ್ಲ ಮರ್ತೋಗ್ಬಾರ್ದು, ಅಲ್ಲೊಂದು ಇಲ್ಲೊಂದಿಟ್ಟು ಅವಳಿಗೆ ಪ್ಯಾಕ್ ಮಾಡ್ಬೇಕಾದ್ರೆ ಎಲ್ಲ ಮರ್ತೋಗ್ಬಾರ್ದು ಅಂತೆಲ್ಲ ಒಂದು ಕಡೆ ಇಟ್ಟಿದ್ವಿ. ಈಗ ಅದನ್ನೆಲ್ಲ ಒಂದು ಕಡೆ ಇಟ್ಟು ಪ್ಯಾಕಿಂಗ್ ಮಾಡುವಂಥ ಸಂದರ್ಭ ಬಂದೇ ಬಿಡ್ತು. ವೆಯ್ಟ್ ಮಾಡ್ತಾಯಿದ್ವಿ. ನನ್ನ ಮಗಳೂ ಕೂಡ ನನಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕೆ, ಖಾಲಿ ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ನನಗೆ ತುಂಬ ಬೋರ್ ಆಗ್ತಿದೆ, ಏನು ಓದೋದಕ್ಕಿಲ್ಲ, ಕಾಲೇಜ್ ಇನ್ನೂ ಶುರು ಆಗಿಲ್ಲ ಶುರು ಆಗಿಲ್ಲ ಅಂತ ಒಂದಿನ ಮೆಸೇಜ್ ಬಂದೇ ಬಿಡ್ತು. ಟೆಂತ್ ಮಂಡೇ ಕ್ಲಾ ಕಾಲೇಜ್ ಶುರು ಆಗುತ್ತೆ, ನೀವು ಅವತ್ತು ನಿಮ್ಮ ಮಗುನ ಕರ್ಕೊಬಂದು ಹಾಸ್ಟೆಲಲ್ಲಿ ಬಿಟ್ಟು ಹೋಗಬೇಕಾಗತ್ತೆ ಅಂತ. ಅಷ್ಟು ಅಷ್ಟು ದಿನದವರೆಗೂ ಕಾಯ್ತಾಯಿದ್ವಿ, ಇನ್ನೂ ಮೆಸೇಜ್ ಬಂದೇ ಇಲ್ವಲ್ಲ, ಯಾಕೆ ಇಷ್ಟೊಂದು ಡಿಲೇ ಮಾಡ್ತಿದ್ದಾರೆ ಅಂತ. ಬಟ್ ಅದು ಬಂದ ತಕ್ಷಣ ಎಲ್ಲೋ ಒಂದು ಕಡೆ ಮನಸ್ಸು ತುಂಬ ಭಾರ ಆಯಿತು. ಅಯ್ಯೋ, ಇಷ್ಟು ಇನ್ನೊಂದು ಫೋರ್ ಫೈವ್ ಡೇಸ್ಗೆ ನನ್ನ ಮಗಳು ಹೊರಟೋಗ್ತಾಳಾ ಅಂತ ಒಳ್ಳೊಳಗೇನೆ ಏನೋ ಒಂಥರ ಆತಂಕ, ಭಯ ಎಲ್ಲ ಶುರು ಆಯಿತು. ಇಷ್ಟು ದಿವಸ ಅಂದರೆ ಅವಳಿಗೆ ಹದಿನೈದು ವರ್ಷ, ಹದಿನೈದು ವರ್ಷದವರೆಗೂ ನನ್ನನ್ನು ಬಿಟ್ಟು ಅವಳು ಸುಮಾರು ಒಂದು ಎರಡು ಮೂರು ದಿನ ಇದ್ದಿದ್ದೇ ಹೆಚ್ಚು. ಅಮ್ಮನ ಮನೆಗೆ ಹೋದಾಗ ಅಥವಾ ನಮ್ಮ ಊರು ಅಂಜವಾಡಿಗೆ ಹೋದಾಗ, ಅಲ್ಲಿ ಹೋದಾಗ ಒಂದು ಎರಡು ಮೂರು ದಿನ ಇದ್ದಿದ್ದೇ ಹೆಚ್ಚು. ಅಲ್ಲಿ ಹೋದಾಗಲೂ ಅಷ್ಟೇ ತುಂಬ ಸಲ ಫೋನ್ ಮಾಡೋಳು. ಒಂದು ದಿವ್ಸಕ್ಕಿಲ್ಲ ಅಂದರೂ ಒಂದು ಮೂರಿಂದ ನಾಲ್ಕು ಸಲ ಅಮ್ಮ ನೀವು ಬನ್ನಿ ನೀವು ಬನ್ನಿ ಅಂತ ಕಾಲ್ ಮಾಡ್ತಾನೇ ಇರೋಳು. ಹೀಗಿರ್ಬೇಕಾದ್ರೆ ನಾನು ಅವಳನ್ನ ಬಿಟ್ಟು ಹೇಗಪ್ಪ ಇರೋದು? ಒಂದು ಕಡೆ ನಾನೇ ಹೇಳ್ತಿದ್ದೆ, ಮೊಬೈಲ್ಗೆ ಸಿಕ್ಕಾಪಟ್ಟೆ ಅಡಿಕ್ಟ್ ಆಗಿದ್ಯಾ ನೀನು, ನಿನ್ನ ಫಸ್ಟ್ ಹಾಸ್ಟೆಲ್ಗೆ ಸೇರಿಸ್ತೀನಿ ಅಂತ. ಸೊ ಅವಳು ಕೂಡ ಹಾಗೇನೆ ನಾನು ಹಾಸ್ಟೆಲ್ಗೆ ಹೋಗ್ತೀನಿ ಅಂತಲೇ ಪ್ರಿಪೇರ್ ಆಗಿದ್ದಾಳೆ. ಮೆಂಟಲಿ ಇಬ್ಬರು ಕೂಡ ಪ್ರಿಪೇರ್ ಆಗಿದ್ದೀವಿ, ಅವಳನ್ನ ನಾನು ಬಿಟ್ಟಿರಬೇಕು, ಅವಳು ನಾನು ಬಿಟ್ಟಿರಬೇಕು ಅಂತ. ಬಟ್ ಆ ಸಂದರ್ಭ ಅಂತ ಬಂದಾಗ ಎಲ್ಲೋ ಒಂದು ಕಡೆ ತುಂಬ ಅಂದರೆ ತುಂಬ ದುಃಖ ಆಗ್ತಾಯಿತ್ತು, ಮನಸ್ಸೆಲ್ಲ ತುಂಬ ಭಾರ ಆಗ್ತಾಯಿತ್ತು. ಅವಳು ಅವಳ ಜೊತೆ ನಾನು ಮುಖ ಕೊಟ್ಟು ಮಾತಾಡೋಕ್ಕೆ ನನಗೆ ಭಯ ಆಗ್ತಿತ್ತು, ಇನ್ಮೇಲೆ ಇವಳು ನನ್ನ ಜೊತೆ ಇರಲ್ವಲ್ಲ ಮಾತಾಡೋದಕ್ಕೆ ಅಂತ. ಅಟ್ಲೀಸ್ಟ್ ಫೋನ್ ಆದರೂ ಫೋನ್ ಇದ್ದಿದ್ದರೆ ದಿವಸ ಮಾತಾಡ್ಬೋದು, ಮಾತಾಡಿದ್ರಾದ್ರು ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ ಅಂದರೆ ಅದು ಕೂಡ ಪರ್ಮಿಷನ್ ಇಲ್ಲ. ವೀಕ್ಲಿ ಒನ್ ಡೇ ಅಷ್ಟೇ ಅವಳು ಫೋನ್ ಮಾಡೋಕ್ಕೆ ಅಲ್ಲಿಂದ ಪರ್ಮಿಷನ್ ಇರೋದು ಅಂತಲೂ ಕೂಡ ಮೆಸೇಜ್ ಹಾಕಿದರು. ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿತ್ತು. ಆ ತುಂಬ ಭಾರವಾದ ಮನಸ್ಸಿಂದನೇ ಎಲ್ಲ ಕೂಡ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಅವಳದ್ದು ಏನೇನು ಥಿಂಗ್ಸ್ ಇತ್ತು ಅದು ಎಲ್ಲನೂ ಕೂಡ ಒಂದು ಕಡೆ ಎತ್ತಿಟ್ಟಿದ್ರಿಂದ ನಂಗೆ ತುಂಬ ಈಸಿ ಆಯಿತು ಪ್ಯಾಕಿಂಗ್ ಮಾಡ್ಕೊಳ್ಳೋದಕ್ಕೆ. ಇವಾಗ ನನ್ನ ಮಗಳು ಕೂಡ ಜಾಯ್ನ್ ಆಗಿದ್ದಾಳೆ. ಅವಳಿಗೆ ಇನ್ನೂ ಒಂದು ಸ್ವಲ್ಪ ಹೊರಗಡೆ ಏನೋ ತರೋದಿತ್ತು ಅಂತೇಳಿ ಅವ್ರ ಪಪ್ಪನ ಜೊತೆ ಹೊರಗಡೆ ಹೋಗಿದ್ಲು. ಈಗ ಅವಳು ಬಂದು ಅವಳು ಬೇಕಾಗಿದ್ದಂತಹ ಸ್ಟೇಷ್ನರಿ ಐಟಮ್ಸು, ಇಲ್ಲಿಂದ ತೊಗೊಂಡೋಗ್ಬೇಕಾಗಿರುವಂತಹ ಕೆಲವೊಂದು ಬುಕ್ಸ್ ಇದನ್ನೆಲ್ಲನೂ ಕೂಡ ಅವಳು ಎತ್ತಿಟ್ಕೊತಾ ಇದ್ಲು.
ಅವಳಿಗೆ ಪೆನ್ನು, ಪೆನ್ಸಿಲ್ಲು ಈ ಥರ ಅದರದ್ರೆಲ್ಲ ತುಂಬ ಕ್ರೇಜು. ಇಂಕ್ ಪೆನ್ನೆಲ್ಲ ತೆಗ್ಸ್ಕೊಂಡಿದ್ಲು ಒಂದೆರಡು. ನಾನು ಅದನ್ನೆಲ್ಲ ನಾನು ತೋರಿಸ್ಬೇಕು ವೀಡಿಯೋದಲ್ಲಿ ಅಂದ್ಕೊಂಡಿದ್ದೆ. ತುಂಬ ಕ್ರೇಜ್ ಅವಳಿಗೆ ಇಂಕ್ ಪೆನ್ನು ಮತ್ತು ಮಾಮೂಲಿ ರೆಗ್ಯುಲರಾಗಿ ಯೂಸ್ ಮಾಡುವಂಥ ಪೆನ್ಸ್ ಅವಳಿಗೆಲ್ಲ ಏನೇನು ಬೇಕು ಅದನ್ನೆಲ್ಲ ತೆಗ್ಸ್ಕೊಂಡಿದ್ಲು. ನಾನು ಆದರೆ ಬಟ್ ನನಗೆ ವೀಡಿಯೋ ಮಾಡೋ ಮೂಡೇ ಇಲ್ಲ. ನಾನು ಸುಮಾರು ಈಗಾಗಲೇ ನೋಡಿರ್ಬೋದು, ಒಂದು ಫಿಫ್ಟೀನ್ ಡೇಸ್ ಆಗೋಯ್ತು ನಾನು ವೀಡಿಯೋ ಮಾಡಿ. ಅವಳನ್ನ ಆದಷ್ಟು ಅವಳಿಗೆ ಏನೇನು ಬೇಕೋ ಅದನ್ನು ಮಾಡಿಕೊಟ್ಟು ಖುಷಿ ಖುಷಿಯಾಗಿ, ಅವಳು ಜಾಸ್ತಿ ಫೋನ್ ಯೂಸ್ ಮಾಡೋದಕ್ಕೆ ಇದಾಗ್ಬಿಟ್ಟಿದ್ಲು. ಇನ್ನು ಎಷ್ಟು ದಿವಸ ಇರ್ತೀನಿಮ್ಮ, ಪ್ಲೀಸ್ ಪ್ಲೀಸ್ ಫೋನ್ ಕೊಡಿ ಫೋನ್ ಕೊಡಿ ಅಂತ. ಸೊ ಅವಳಿಗೆ ಫೋನ್ ಕೊಟ್ಟು ವೀಡಿಯೋನೇ ಮಾಡೋದನ್ನ ಒಂದು ಸ್ವಲ್ಪ ದಿವಸ ಡ್ರಾಪ್ ಮಾಡಿಬಿಟ್ಟಿದ್ದೆ. ಹೋಗಲಿ, ಅವಳು ಫಸ್ಟು ಅವಳನ್ನ ಕಳಿಸಿ ನಂತರ ವೀಡಿಯೋ ಮಾಡೋಣ, ಅವಳು ಸ್ವಲ್ಪ ಖುಷಿಯಾಗಿದ್ಬಿಡಲಿ ಇರೋಷ್ಟು ದಿವಸ ಅಂತೇಳಿ ಅವಳಿಗೆ ಫೋನ್ ಅವಳಿಗೆ ಕೊಟ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಮತ್ತು ಇವಳನ್ನ ಇವಳಿಗೆ ಸ್ವಲ್ಪ ಡಾಕ್ಟ್ರಿಗೆ ಬೇರೆ ತೋರಿಸ್ತಾ ಇದ್ವಿ. ಸ್ಕಿನ್ಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಇವಳದು, ಫೇಸ್ ಸ್ಕಿನ್ನೆಲ್ಲ ಈವನ್ ಸ್ಕಿನ್ ಆಗಿದೆ ಮತ್ತು ಪಿಂಪಲ್ಸ್ ಎಲ್ಲ ಜಾಸ್ತಿ ಅಂತ. ಆ ಸ್ಕಿನ್ ಕೇರ್ ಪ್ರಾಡಕ್ಟ್ಸು ಅದು ಎಲ್ಲನೂ ಕೂಡ ಇವಾಗ ಪ್ಯಾಕಿಂಗ್ ನಡೀತಿದೆ. ನನ್ನ ಮಗ ಇದರಲ್ಲೆಲ್ಲ ಹೆಲ್ಪ್ ಮಾಡ್ತಿದ್ದಾನೆ. ನಿನಗೇನು ಬೇಕು ಥಿಂಗ್ಸು ಅದನ್ನೆಲ್ಲ ಕೂಡ ಎತ್ಕೊಬಂದು ಕೊಡ್ತಿದ್ದಾನೆ. ಈ ಥರ ಪ್ಯಾಕಿಂಗ್ ಎಲ್ಲ ನಡೀತಿದೆ. ತುಂಬ ಏನು ಹೇಳ್ತೀವಿ, ಪ್ಯಾಕಿಂಗ್ ಮಾಡ್ಬೇಕಾದ್ರೆ ಎಷ್ಟು ದುಃಖ ಆಗ್ತಿತ್ತು ಅಂತಂದರೆ ನಮಗೆ, ಇನ್ನು ಪರ್ಮನೆಂಟಾಗಿ ಅವಳು ಹೊರ್ಟೋಗ್ತಾಳ, ಇನ್ನು ಮನೆಗೆ ಬರಲ್ವಾ ಅನ್ನೋ ಥರ ಫೀಲು. ಬಟ್ ಅವಳು ಹೋಗ್ತಾ ಇರೋದು ಎಜುಕೇಷನ್ಗೋಸ್ಕರ ಅಲ್ವಾ, ಅವಳ ಫ್ಯೂಚರ್ನ ಕಟ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ನಾವೇ ಧೈರ್ಯಗೆಡಬಾರ್ದು ಅಂತ ಅವಳ ಮುಂದೆ ಯಾವುದೇ ಕಾರಣಕ್ಕೂ ನಾವು ತೋರಿಸ್ಕೊಳ್ಳಿಲ್ಲ ನಮ್ಮ ದುಃಖನ. ಬಟ್ ದುಃಖ ಅಂತೂ ಮನಸ್ಸಲ್ಲಿ ಇದ್ದೇ ಇತ್ತು. ಅವಳಿಗೆ ಏನೇನು ಬೇಕೆಲ್ಲ ಕೇಳಿಕೊಂಡು ಮತ್ತು ಅವಳಿಗೆ ಏನೇನು ಬೇಕು ಲಾಸ್ಟ್ ಡೇವರೆಗೂ, ನಾಳೆ ಹಾಸ್ಟೆಲ್ಗೆ ಹೋಗ್ತೀವಿ ಅನ್ನೋ ಡೇ ಲಾಸ್ಟ್ ಡೇವರೆಗೂ ಒಂದೊಂದೇ ನೆನಪು ನೆನಪಾಗಿದ್ದೆಲ್ಲ ಒಂದೊಂದೇ ಒಂದೊಂದೇ ಒಂದೊಂದು ಪರ್ಚೇಸಿಂಗ್ ನಡೀತಾನೇ ಇತ್ತು. ಇವಾಗಲೂ ಕೂಡ ಜಸ್ಟ್ ಈಗ ಪ್ಯಾಕ್ ಪ್ಯಾಕಿಂಗ್ ಮಾಡೋದಕ್ಕಿಂತ ಮುಂಚೆನೂ ಕೂಡ ಹೋಗಿ ಒಂದಷ್ಟು ಪರ್ಚೇಸ್ ಮಾಡ್ಕೊಂಡು ಬಂದಳು. ಅವಳಿಗೆ ಏನೇನು ಬೇಕು ಎಲ್ಲನೂ ಕೂಡ ತರಿಸ್ಕೊಂಡು ತಿಂತಿದ್ದಾಳೆ. ಮತ್ತು ಎಲ್ಲೆಲ್ಲಿ ಹೋಗಿ ತಿನ್ನಬೇಕು ಅದನ್ನೆಲ್ಲನೂ ಕೂಡ ತಿಂತಿದ್ದಾಳೆ. ಅಲ್ಲಿ ನಾನ್ ವೆಜ್ ಇರೋದಿಲ್ಲ, ಬರೀ ವೆಜ್ ಇರೋದ್ರಿಂದ ಅದು ಮೆಂಟಲಿ ತೊಗೊಂಡ್ಲೋ ಏನೋ ಗೊತ್ತಿಲ್ಲ, ಅವಳು ವೆಜ್ಜು ಹೋಟೆಲ್ಗೆ ಹೋಗೋದು ಬಿಟ್ಟಿದ್ಲು ಅವಳು. ನಾನ್ ವೆಜ್ ನಾನ್ ವೆಜ್ ಅಂತ ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ಲು. ಮೊದಲೆಲ್ಲ ನಾನು ನಾನ್ ವೆಜ್ ತಿನ್ನೋದೇ ಇಲ್ಲ, ಬಿಟ್ಬಿಡ್ತೀನಿ ಅಂತೆಲ್ಲ ಹೇಳ್ತಿದ್ದಳು. ಕೊನೆ ಕೊನೆಯಲ್ಲಿ ನಾನ್ ವೆಜ್ ಅಂದ್ರೇ ತುಂಬ ಇಷ್ಟಪಡೋಕೆ ಶುರು ಮಾಡಿದ್ಲು. ಅದೇ ಹೇಳ್ತಾ ಇದ್ದೆ, ನಿನ್ಗೆ ಅಲ್ಲಿ ನಾನ್ ವೆಜ್ಜೇ ಸಿಗಲ್ಲ, ಇಷ್ಟೊಂದು ಇಷ್ಟಪಡ್ತಾ ಇದೆಯಲ್ಲ ಲಾಸ್ಟ್ ಲಾಸ್ಟಲ್ಲಿ. ಮನೇಲಿದ್ದಾಗ ತಿನ್ನು ಅಂದರೆ ತಿಂತಾ ಇರಲಿಲ್ಲ, ಇವಾಗ ಅಲ್ಲಿ ನಾನ್ ವೆಜ್ ಸಿಗಲ್ಲ ಅಂತಲೇ ನೀನು ಜಾಸ್ತಿ ಅಡಿಕ್ಟ್ ಅಡಿಕ್ಟ್ ಆಗ್ತಿದ್ಯಾ ನಾನ್ ವೆಜ್ಗೆ ಅಂತ ಕೂಡ ಹೇಳ್ತಾಯಿದ್ವಿ. ಮತ್ತು ಅವಳಿಗೆಲ್ಲ ಒಂದಷ್ಟು ಕ್ರಂಚೀಸ್ಗಳೆಲ್ಲ ತೊಗೊಂಡಿದ್ಲು. ಮ್ಯಾಚಿಂಗ್ ಬೇಕು ನನಗೆ ಕ್ರಂಚೀಸ್ಗಳು ಅಂತೇಳಿ ಒಂದಷ್ಟೆಲ್ಲ ಕ್ರಂಚೀಸ್ ಎಲ್ಲ ತೊಗೊಂಡಿದ್ಲು. ವಾಟ್ರು ಬಾಟಲು, ಫ್ಲಾಸ್ಕು, ಈ ಥರದ್ದೆಲ್ಲ ಒಂದಷ್ಟು ಐಟಮ್ಸ್ ಎಲ್ಲ ಇತ್ತು. ಸೊ ಅದನ್ನೆಲ್ಲ ಕೂಡ ನಾವು ಪ್ಯಾಕಿಂಗ್ನ ಮಾಡ್ತಾಯಿದ್ವಿ. ಪ್ಯಾಕಿಂಗ್ ಎಲ್ಲ ಮಾಡಿದ ನಂತರ ಇದು ಆ್ಯಕ್ಚುಲಿ ಪ್ಯಾಕಿಂಗ್ ಮಾಡಿದ್ದು ಅವಳನ್ನ ನಾವು ಬಿಟ್ಟು ಬಂದಿದ್ದು ಮಂಡೇ ಹತ್ತನೇ ತಾರೀಕು. ಇದು ನಾವು ಪ್ಯಾಕಿಂಗ್ ಶುರು ಪ್ಯಾಕಿಂಗ್ ಮಾಡಿದ್ದು ಎಂಟನೇ ತಾರೀಕೆ ಮಾಡಿದೆ. ಅವಳಿಗೋಸ್ಕರ ಏನೇನು ಬೇಕು ನಾನ್ ವೆಜ್ ಐಟಮ್ಸ್ ಅದನ್ನೆಲ್ಲನೂ ಕೂಡ ಮಾಡಿಕೊಟ್ಟೆ. ಅವಳಿಗೆ ಗ್ರಿಲ್ ಚಿಕನ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನಾನು ಸಂಡೇ ಗ್ರಿಲ್ ಚಿಕನು ಕೂಡ ಮಾಡಿದ್ದೆ. ನಾನು ಅದನ್ನೆಲ್ಲ ನಾನು ಹೇಳಿಲ್ವಾ, ನಾನು ಏನೂ ವೀಡಿಯೋ ಮಾಡಿ ನಾನು ನಾನು ವೀಡಿಯೋ ಮಾಡ್ತೀನಿ, ನಾನು ಯೂಟ್ಯೂಬ್ ವೀಡಿಯೋಸ್ ಹಾಕಬೇಕು ಅನ್ನೋದೇ ಒಂದಷ್ಟು ದಿವಸ ಮರ್ತುಬಿಟ್ಟಿದೆ ಅಂತಲೇ ಹೇಳ್ಬೋದು.
ಈ ರೀತಿ ಪ್ಯಾಕಿಂಗ್ ಎಲ್ಲ ಮುಗಿಸಿ ಅವಳಿಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿಕೊಟ್ಟು ನಾವು ನೆಕ್ಸ್ಟ್ ಡೇ ನಮ್ಮ ಅತ್ತೆ ಬಂದಿದ್ದರು, ಅಮ್ಮ ಬಂದಿದ್ದರು, ಮತ್ತು ಅವ್ರ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲರೂ ಕೂಡ ಬಂದಿದ್ದರು, ಮತ್ತು ನಮ್ಮ ಅತ್ತಿಗೆ ಬಂದಿದ್ದರು. ಎಲ್ಲರೂ ಕೂಡ ಅವಳಿಗೆ ಸೆಂಡಪ್ ಕೊಡೋಕ್ಕೆ ಬಂದು ಅವಳಿಗೆ ಹೇಳಿ ಅವಳಿಗೆ ಅಲ್ಲಿ ಹೇಗೆಲ್ಲ ನಡ್ಕೋಬೇಕು ಅನ್ನೋ ರೀತಿಯೆಲ್ಲ ಅವ್ರು ತಿಳಿಸ್ಕೊಟ್ಟು ಎಲ್ಲರೂ ಕೂಡ ಅವಳಿಗೆ ಸೆಂಡಪ್ ಮಾಡಿ ಹೋದರು. ಈ ಪ್ಯಾಕಿಂಗ್ ಎಲ್ಲ ಮುಗಿಸಿದ ನಂತರ ನಾನು ಯಾವ ವೀಡಿಯೋನೂ ಕೂಡ ಮಾಡೋದಕ್ಕಾಗಲಿಲ್ಲ. ಪ್ಯಾಕಿಂಗ್ ಎಲ್ಲ ಮುಗಿಸಿದ ನಂತರ ನೆಕ್ಸ್ಟು ಮಂಡೇಯಿಂದ ನಾನು ಕಂಟಿನ್ಯೂ ಮಾಡಿದ್ದೀನಿ ವೀಡಿಯೋನ. ಮಂಡೇ ಮಾರ್ನಿಂಗ್ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಹೂವೆಲ್ಲ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ, ಮಗಳ ಕೈಲೇ ಪೂಜೆ ಮಾಡಿಸೋಣ ಅಂತ. ಸಂಡೇ ನೈಟೆಲ್ಲ ನಾನ್ ವೆಜ್ ಎಲ್ಲ ಮಾಡಿದ್ವಿ ಸಂಡೇ ಎಲ್ಲ. ಸೊ ಹಾಗಾಗಿ ನೈಟ್ ಮಲಗಬೇಕಾದ್ರೇ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ, ಮನೆಯೆಲ್ಲ ಒರೆಸಿ ಗುಡಿಸಿ, ಪೋಟಿಗೆಲ್ಲ ತೊಳೆದು ರಂಗೋಲಿ ಎಲ್ಲ ರಾತ್ರಿಯೇ ಹಾಕಿ ಮಲಗಿದ್ವಿ. ಬೆಳಗ್ಗೆ ಬೇಗನೆ ಹೊರಡಬೇಕಿತ್ತು, ಒಂದು ಆರು ಗಂಟೆ ಹಂಗೆ ಹೊರಡೋಣ ಅಂತ ಬೇಗನೆ ಎಲ್ಲ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಪೂಜೆ ಮಾಡಿ ಹೊರಡೋದು ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ನಂದು ಬೇಗ ಸ್ನಾನ ಆಯಿತು. ಸೊ ಹಾಗಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಹೂವೆಲ್ಲ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ, ಮಗಳ ಕೈಲಿ ಪೂಜೆ ಮಾಡಿಸಿ ಹೊರಡ್ಸೋಣ ಅಂತ ಹೇಳಿ. ಅವಳಿಗೆ ಈ ಸೆಕೆಂಡ್ ಪಿ ಯು ತುಂಬ ಇಂಪಾರ್ಟೆಂಟ್ ಆಗಿ ಆಗುತ್ತೆ. ಸೊ ಹಾಗಾಗಿ ಅವಳೇ ಪೂಜೆ ಮಾಡಲಿ, ಮನೆಯಿಂದ ಹೋಗಬೇಕಾದ್ರೆ ಅವಳೇ ಪೂಜೆ ಮಾಡಲಿ ಅನ್ನೋದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಅವಳ ಕೈಯಿಂದನೇ ಪೂಜೆನ ಮಾಡಿಸ್ತಾ ಇದ್ದೀನಿ. ನಾವಿವತ್ತು ನನ್ನ ತಮ್ಮ, ನಾನು ಮತ್ತು ನಾಗೇಶ್ ಮತ್ತು ನಮ್ಮಮ್ಮ, ನನ್ನ ಮಗ ಇಷ್ಟು ಜನ ಕೂಡ ಹೋಗ್ತಾಯಿದ್ದೀವಿ ಅವಳನ್ನ ಬಿಟ್ಟು ಬರೋದಕ್ಕೆ ಅಂತ ಹೇಳಿ. ನನಗಿಂತ ತುಂಬ ದುಃಖ ಆಗ್ತಿರೋದು ಇವರ ಪಪ್ಪಂಗೆ, ಅಂದರೆ ನಾಗೇಶ್. ತುಂಬ ಮಗಳು ಅಂದವ್ರಿಗೆ ತುಂಬ ಇಷ್ಟ. ಹೆಣ್ಮಕ್ಳು ಜಾಸ್ತಿ ಅಪ್ಪನ್ನ ಕನೆಕ್ಟ್ ಆಗ್ತಾರೆ, ಅಪ್ಪನ ಬಗ್ಗೆ ಜಾಸ್ತಿ ಪ್ರೀತಿ ಇರುತ್ತೆ. ಅಪ್ಪಂದಿರಿಗೂ ಅಷ್ಟೇ ಮಗಳ ಮೇಲೆ ತುಂಬ ಜಾಸ್ತಿ ಪ್ರೀತಿ ಇರುತ್ತೆ ಅಂತ ಕೇಳಿದ್ದೀನಿ. ಸೊ ನಮ್ಮ ಮನೇಲೂ ಕೂಡ ಹಾಗೆ ಮಗಳು ಕಂಡ್ರೆ ತುಂಬ ಇಷ್ಟ. ಸೊ ಇವಾಗ ಅವಳು ಹೊರಡ್ತಾ ಇರೋದು ಅವ್ರಿಗೆ ತುಂಬ ಅಂದರೆ ತುಂಬ ಬೇಜಾರಾಗಿದೆ. ಬಟ್ ಎಲ್ಲೂ ತೋರಿಸ್ಕೊಳ್ಳಿಲ್ಲ ಅವರು. ಕೊನೆ ಕ್ಷಣ ಅವಳನ್ನ ಅಲ್ಲಿ ಬಿಟ್ಟು ಬರೋವರೆಗೂ ಕೂಡ ಎಲ್ಲೂ ತೋರಿಸ್ಕೊಳ್ಳಿಲ್ಲ. ಅವಳನ್ನ ಬಿಟ್ಟು ನಾವು ಬರಬೇಕಾದ್ರೆ ಸಿಕ್ಕಾಪಟ್ಟೆ ಅತ್ಬಿಟ್ರು. ನಾನು ನಾನು ಆ್ಯಕ್ಚುಲಿ ನಾನೇ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೆ ಅಂತ ಹೇಳ್ಬೋದು. ನಾನು ಅವಳ ಮುಂದೆ ಅಳಬಾರ್ದು ಅಂತಲೇ ನಾನು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೆ. ಬಟ್ ಅವ್ರು ಅಳು ಅವ್ರು ಅತ್ತಿದ್ದು ನೋಡಿ ಸಡನ್ನಾಗಿ ಅವ್ರ ಕಣ್ಣಲ್ಲಿ ನೀರು ಬಂತು. ಅದನ್ನ ನೋಡಿ ನನಗೂ ಕೂಡ ಅಳು ಬಂದುಬಿಡ್ತು ಅಲ್ಲೇ. ಪಾಪ ಅವಳೂ ಕೂಡ ಹತ್ಕೊಂಡೆ ಹೊರಟುಬಿಟ್ಲು. ನಾವು ಅಳ್ತಾ ಇರೋದು ನೋಡಿ ಅವಳು ಹತ್ತು ಕೂಡ ಹತ್ತು ಬಿಟ್ಲು. ನಮ್ಮಮ್ಮ ಕೂಡ ಇದ್ದರು, ನಮ್ಮಮ್ಮನೂ ಕೂಡ ಅತ್ತರು. ಅದೊಂಥರ ಗೊತ್ತು ನಮಗೆ, ನಮಗೆಲ್ಲ ಗೊತ್ತು, ಇಲ್ಲಿದ್ದರೆ ಎಜುಕೇಷನ್ ಅವ್ಳಿಗೆ ಸರಿ ಹೋಗಲ್ಲ, ಅಲ್ಲಿ ಹೋಗಿ ಸೇರಿಸ್ಬೇಕು ಅಂತಲೇ ಸೇರಿಸಿದ್ವಿ, ಎಜುಕೇಷನ್ಗೋಸ್ಕರನೇ ಹೋಗ್ತಿದ್ದಾಳೆ, ಅವಳ ಭವಿಷ್ಯಕ್ಕೋಸ್ಕರ ಅವಳು ಹೋಗಲೇಬೇಕು ಅಂತ ನಾವು ಎಷ್ಟೇ ಅಂದ್ಕೊಂಡ್ರೂ ಕೂಡ ಎಲ್ಲೋ ಒಂದು ಕಡೆ ಮನಸ್ಸು ತುಂಬ ಕೇಳುತ್ತೆ, ಇವಾಗ ಒಂದು ಎರಡು ಮೂರು ತಿಂಗಳಿಂದ ಮನೇಲೇ ಇದ್ದಿದ್ದರಿಂದ ಅವಳು ಅವಳನ್ನ ಬಿಟ್ಟಿರೋದು ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ ನಮಗಂತೂ. ಅವಳು ಬಿಟ್ಟು ಬಂದಮೇಲಂತೂ ತುಂಬಾ ಕಷ್ಟ ಆಗ್ತಿದೆ. ನಾನು ಅಂದ್ಕೊಂಡಿರಲಿಲ್ಲ ಅವಳು ಬಿಟ್ಟಿರೋದು ಇಷ್ಟೊಂದು ಕಷ್ಟ ಅಂತ. ಯಾವಾಗಲೂ ಹೇಳ್ತಿದ್ದೆ, ನಿನ್ನ ಫಸ್ಟು ಹಾಸ್ಟೆಲ್ಗೆ ಬಿಟ್ಟು ಬರ್ತೀನಿ, ಆವಾಗಲೇ ನೀನು ಬುದ್ಧಿ ಕಲಿಯೋದು, ಯಾವಾಗಲೂ ಫೋನ್ ಇಟ್ಕೊಂಡೇ ಕೂತಿರ್ತೀಯ ಅಂತ. ಇವಾಗ ಒಂದು ಎರಡೂವರೆ ಮೂರು ತಿಂಗಳು ಅಂದರೆ ಎಕ್ಸಾಮೆಲ್ಲ ಆದಮೇಲಂತೂ ಸಿಕ್ಕಾಪಟ್ಟೆ ಅಡಿಕ್ಟು, ಫೋನು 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 ಅಂತ ಸಿಕ್ಕಾಪಟ್ಟೆ ನೋಡ್ತಿದ್ಲು. ನಾನು ಹೊರಟೋಗ್ತೀನಿ ಅಲ್ಲಿ ಫೋನ್ ಸಿಗೋಲ್ಲ ಅಂತಲೇ ನೋಡ್ತಿದ್ಲು, ಏನೋ ಗೊತ್ತಾಗ್ತಿರಲ್ಲ ನನಗೆ, ಸಿಕ್ಕಾಪಟ್ಟೆ ಫೋನ್ ನೋಡ್ತಿದ್ಲು. ನಾನು ಅವಾಗೆಲ್ಲ ಹೇಳ್ತಿದ್ದೆ, ಇಷ್ಟು ಫೋನ್ ನೋಡ್ತಿದ್ಯಾ, ಇಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ಯಾ ನೀನು, ನೀನು ಇಲ್ಲಿದ್ದರೆ ಖಂಡಿತ ನೀನು ಓದಲ್ಲ, ಅದು ಇದು ಅಂತ ಏನೇನೋ ಹೇಳಿ ಬೈತಾಯಿದ್ದೆ. ನನಗೆ ಅದಕ್ಕೆಲ್ಲ ಪಶ್ಚಾತ್ತಾಪ ಆಗ್ತಿದೆ, ಅಯ್ಯೋ ನನ್ನ ಮಗಳು ಹೊರಟು ಬಿಡ್ತಾಳಲ್ಲ ಇವಾಗ ಅನ್ನೋ ಇದಕ್ಕೆ ಸಿಕ್ಕಾಪಟ್ಟೆ ಪಶ್ಚಾತ್ತಾಪ ಆಗ್ತಿದೆ, ಹಿಂಗೆಲ್ಲ ಬೈತಿದ್ನಲ್ಲ ನಾನು ನನ್ನ ಮಗಳಿಗೆ ಅಂತ. ನಂತರ ಪೂಜೆ ಎಲ್ಲ ಮುಗ್ದಿದ ನಂತರ ಇಲ್ಲೆಲ್ಲ ಸ್ವಲ್ಪ ಕಾಫಿ ಕುಡಿದಿದ್ದೀನಿ. ನನ್ನ ಮಗಳಿಗೆ ನಾನು ಮಾಡಿದ ಕಾಫಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅವಳಿಗೆ ಯಾವುದೇ ಹೋಟೆಲ್ ಕರ್ಕೊಂಡೋಗಿ ಕಾಫಿ ಕೊಡ್ಸಿದ್ರು ಅವಳು ಇಷ್ಟಪಡೋದಿಲ್ಲ, ನಾನು ಮಾಡಿದ ಕಾಫಿನೇ ಅವಳಿಗೆ ಇಷ್ಟ. ಯಾರ ಮನೆಗೆ ಹೋದರೂ ಕಾಫಿ ಕುಡಿಯೋಲ್ಲ ಅವಳು. ಅದನ್ನೇ ಹೇಳ್ತಿದ್ದಾಳೆ, ನೀವು ನನ್ನ ನೋಡೋಕ್ಕೆ ಬಂದಾಗ ತಿಂಗ್ ಮಂತ್ಲಿ ಒನ್ ಡೇ ಅವಳನ್ನ ಔಟಿಂಗ್ ಅಂತ ಬಿಡ್ತಾರೆ. ಅವತ್ತು ನಾನು ಬಂದ ನಾನು ನೀವು ಬಂದಾಗ ನನಗೆ ಕಾಫಿ ಮಾಡ್ಕೊಂಡು ಬನ್ನಿ, ನೀವು ಕಾಫಿ ಫ್ಲಾಸ್ಕ್ ಹಾಕ್ಕೊಂಡು ಕಾಫಿ ಮಾಡ್ಕೊಂಡು ಬನ್ನಿ, ಕಾಫಿ ಮಾತ್ರ ನಾನು ಮಿಸ್ ಮಾಡ್ಕೊತೀನಿ ನಿಮ್ಮ ಕಾಫಿನ, ಪ್ಲೀಸ್ ನಾನು ಕಾಫಿ ಮಾಡ್ಕೊಂಡು ಬನ್ನಿ, ನೀವು ನಾನ್ ವೆಜ್ ಮಾಡ್ಕೊಂಡು ಬಂದಿಲ್ಲ ಅಂದರೂ ಪರವಾಗಿಲ್ಲ, ಕಾಫಿ ಮಾಡ್ಕೊಂಡು ಬನ್ನಿ ಅಂತ ಅಷ್ಟು ಹೇಳ್ತಿದ್ಲು. ಆಯಿತು ಅಂತ ಅದನ್ನು ಹೇಳ್ತಿದ್ದೆ. ಅದಕ್ಕೆ ಫಸ್ಟು ಕಾಫಿ ಕೊಡಿ ನನಗೆ ಇವತ್ತು ಅಂತ. ಬೆಳಗ್ಗೆ ಅವಳು ಯಾವತ್ತೂ ಕಾಫಿ ಕುಡಿತಾ ಇರಲಿಲ್ಲ, ಸಂಜೆ ಕುಡಿತಾಯಿದ್ಲು ಸ್ನ್ಯಾಕ್ಸ್ ಜೊತೆಗೆ. ಬಟ್ ಇವತ್ತು ಬೆಳ ಬೆಳಗ್ಗೆನೇ ಹೊರಡ್ತಾ ಇದ್ದೀನಿ ಅಂತೇಳಿ ನಿಮ್ಮ ಕಾಫಿ ಕೊಡಿ ಅಂತೇಳಿ ಕಾಫಿ ಮಾಡಿಸ್ಕೊಂಡು ಕುಡಿತಿದ್ದಾಳೆ. ನಮ್ಮ ಅತ್ತೆ ಕೂಡ ಇಲ್ಲೇ ಇದ್ದರು, ಮಗಳು ಮೊಮ್ಮಗಳನ್ನ ಕಳಿಸಿ ನಂತರ ಹೊರಡ್ತೀನಿ ಅಂತೇಳಿ ಇಲ್ಲೇ ಇದ್ದರು. ಎಲ್ಲರೂ ಕೂಡ ಇವಾಗ ಇಲ್ಲಿ ನಾವು ಕಾಫಿನ ಕುಡಿತಾ ಇದ್ದೀವಿ. ಕಾಫಿ ಕುಡ್ದಿದ ನಂತರ ಲಗೇಜ್ ಎಲ್ಲ ತೊಗೊಂಡು ಕಾರಲ್ಲಿಟ್ಟು ಹೊರಡಬೇಕು. ಕಾಫಿ ಎಲ್ಲ ಕುಡ್ದಿದ ನಂತರ ಇವಾಗ ನನ್ನ ಮಗನೇ ಲಗೇಜ್ ಎಲ್ಲ ನಾನೇ ಪ್ಯಾಕ್ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ. ಇವನ್ ಇವನು ಅಷ್ಟೇ ತುಂಬ ಎಮೋಷನಲ್ ಫೆಲೋ. ಅಕ್ಕ ಹೋಗ್ತಾಳೆ ಅಂದರೆ ಸಾಕು ಸಿಕ್ಕಾಪಟ್ಟೆ ಅಳ್ತಿದ್ದ ಇವನು ಕೂಡ. ಇವನೇ ನಾನೇ ಎಲ್ಲನೂ ಪ್ಯಾಕ್ ಮಾಡ್ತೀನಿ ಅಕ್ಕನಿಗೋಸ್ಕರ ಅಂತ ಹೇಳಿ ಯಾವಾಗೂ ತಮಾಷೆ ಮಾಡ್ತಿದ್ದೆ, ಹೆಂಗೋ ಹೋಗ್ತಿದ್ದಾಳೆ ನಿನ್ಗೆ ಯಾರೂ ಕಾಟ ಕೊಡೋರಿಲ್ಲ ಅಂತ ಪ್ಯಾಕ್ ಮಾಡ್ತಿದ್ಯಾ ಎಲ್ಲನೂ ನೀನೇ ಕಳ್ಸೋಣ ಅಂತ ಅಂತ ಕೂಡ ಹೇಳ್ತಿದ್ವಿ. ತುಂಬ ಎಮೋಷನಲ್ಲು. ಇಬ್ಬರು ಎಷ್ಟು ಜಗಳ ಮಾಡ್ಕೊಂಡ್ರು ಕೂಡ ಒನ್ ಟೈಮಲ್ಲಿ ಅನ್ನಿಸ್ತು ಅವ್ರು ಲಾಸ್ಟ್ ಲಾಸ್ಟಲ್ಲಿ ಹೊರಡ್ಬೇಕಾದ್ರೆ ಒಬ್ಬೊಬ್ರಿಗೂ ಮುಖ ನೋಡ್ಕೊಳ್ಳೋದು, ಅಳೋದು, ತಪ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಿದ್ರು. ಇದನ್ನೆಲ್ಲ ನೋಡ್ತಿರೋ ನಮಗೂ ಕೂಡ ಸಿಕ್ಕಾಪಟ್ಟೆ ಫೀಲ್ ಆಗ್ತಾಯಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಅಪ್ಪ ಅಮ್ಮಂದಿರು ಈ ಥರದೊಂದು ಸಿಚುವೇಶನ್ನ ಎಲ್ಲರೂ ಕೂಡ ಎದುರಿಸ್ಬೇಕಾಗತ್ತೆ. ನಾವು ಸ್ಟ್ರಾಂಗಾಗಿದ್ದರೆ ಅವರು ಕೂಡ ಸ್ಟ್ರಾಂಗಾಗಿ ಅಲ್ಲಿ ಓದೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಅವ್ರ ಮುಂದೆ ಯಾವುದೇ ಕಾರಣಕ್ಕೂ ನಾವು ನಮ್ಮ ಮನಸ್ಸಲ್ಲಿರುವಂತಹ ನೋವನ್ನ ನಾವು ತೋರಿಸ್ಕೋಬಾರ್ದು. ಅವ್ರು ಅದೇ ಕೊರಗಲಲ್ಲಿದ್ದಾಗ ಅವರು ಎಜುಕೇಷನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದಕ್ಕಾಗಲ್ಲ. ನಾನು ಮನೇಲಿದ್ದಾಗ ಅವಳನ್ನ ಕಳಿಸ್ಬಿಟ್ಟು ಬಂದಮೇಲೆ ಸಿಕ್ಕಾಪಟ್ಟೆ ದುಃಖ ಆಗ್ತಿತ್ತು. ಬಟ್ ಅವಳು ಫೋನ್ ಮಾಡಿದಾಗೆಲ್ಲ ನನಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ ಕೆಲವೊಂದು ಸಲ. ಈಗಾಗಲೇ ಅವಳನ್ನ ಬಿಟ್ಟು ಬಂದು ಸುಮಾರು ಮಂಡೇನೇ ಬಿಟ್ಟು ಬಂದಿರೋದ್ರಿಂದ ಅವಳು ಈಗಾಗಲೇ ಕಾಲ್ ಒಂದೆರಡು ಸಲ ಕಾಲ್ ಕೂಡ ಮಾಡಿದ್ಲು. ಅವಳ ಜೊತೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ ನನಗೆ. ಅವಳು ಫೋನ್ ಮಾಡಿದ ತಕ್ಷಣ ಅವಳೇ ಮಾತಾಡ್ತಾಳೆ, ಬಟ್ ನನಗೆ ಏನು ಕೇಳಬೇಕು, ಏನು ಮಾತಾಡಬೇಕು ಅಂತಲೇ ಎಕ್ಸೈಟ್ಮೆಂಟಲ್ಲಿ ನನಗೆ ಏನು ಕೇಳಬೇಕು, ಅವಳ ಜೊತೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಇವಾಗ ನಾವು ಹೊರಡ್ತಾ ಇದ್ದೀವಿ, ಹೊರಡೋ ಟೈಮ್ ಬಂತು.
ಮಗಳು ಕೂಡ ಕಾರಲ್ಲಿ ಹತ್ತು ಕೂತಿದ್ದಾಳೆ, ನಾನು ಕೂಡ ಹೊರಡ್ತಾ ಇದ್ದೀನಿ. ನಮ್ಮತ್ತೆ ಇಲ್ಲೇ ಇದ್ದಾರೆ. ಅವರು ಮಗಳಿಗೆ ಬಾಯ್ ಮಾಡಿ ಅಳೋಕ್ಕೆ ಶುರು ಮಾಡಿಬಿಟ್ಟಿದ್ರು ಅವರು. ಇಲ್ಲಿಂದ ಹೊರಟ್ವಿ. ಸುಮಾರು ಆರೂವರೆನೇ ಆಗ್ಬಿಟ್ಟಿತ್ತು ನಾವು ಇಲ್ಲಿಂದ ಹೊರಟಾಗ. ಕ್ಲೌಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿಂದ ಹೊರಟ್ವಿ. ನಾನು, ಅಮ್ಮ, ನಾಗೇಶ್, ನನ್ನ ತಮ್ಮ ಮತ್ತು ನನ್ನ ಮಗ, ಇಷ್ಟು ಜನ ಮಗಳು, ಇಷ್ಟು ಜನ ಕೂಡ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಹೊರಟು ನಂತರ ಟಿಫನ್ಗೆ ಹೋದ್ವಿ. ಬೆಂಗಳೂರು ರೀಚ್ ಆಗಿದ್ದ ನಂತರ ಟಿಫನ್ಗೆ ಹೋದ್ವಿ. ಅಲ್ಲಿ ಟಿಫನ್ನ ಮುಗಿಸ್ಕೊಂಡು ಬೆಂಗಳೂರಲ್ಲಿ ಒಂದು ಹೋಟೆಲಲ್ಲಿ ಟಿಫನ್ನ ಮುಗಿಸಿದ್ವಿ. ಎಲ್ಲರೂ ದೋಸೆ ತೊಗೊಂಡ್ರು, ಬಟ್ ನಾನು ಬಿಸಿಬೇಳೆಬಾತ್ ತೊಗೊಂಡೆ. ಬಿಸಿಬೇಳೆಬಾತ್ ತೊಗೊಂಡು ಎಲ್ಲರೂ ಕೂಡ ತಿಂದು ಅಲ್ಲಿ ಕಾಫಿ ಟೀ ಎಲ್ಲ ಮುಗಿಸ್ಕೊಂಡು ನಂತರ ಕಾಲೇಜ್ ಹತ್ರ ರೀಚ್ ಆದ್ವಿ. ಇಲ್ಲಿ ಬಂದು ಫಂಕ್ಷನ್ ಇತ್ತು. ನನ್ನ ಮಗಳಿಗೂ ಕೂಡ ಅವಳು ಟಾಪರ್ ಆಗಿರೋದ್ರಿಂದ ಹಾನರ್ ಕೂಡ ಇತ್ತು. ಹಾಗಾಗಿ ಇಲ್ಲಿ ಬಂದು ರೀಚ್ ಆದ್ವಿ. ರೀಚ್ ಆಗೋಷ್ಟ್ರಲ್ಲಿ ಸ್ವಲ್ಪ ಪ್ರೋಗ್ರಾಮ್ ಶುರು ಆಗಿತ್ತು. ಆದರೆ ಸ್ವಾಮೀಜಿ ಇನ್ನೂ ಬಂದಿರಲಿಲ್ಲ. ನಾವು ಹೋಗಿದ್ದು ಸ್ವಲ್ಪ ಹೊತ್ತಿಗೆ ನಿರ್ಮಲಾನಂದ ಸ್ವಾಮೀಜಿಯವರು ಬಂದರು. ಅವ್ರು ಬಂದು ನಂತರ ದೀಪ ಆರಾಧನೆ ಮಾಡಿ ಪ್ರೋಗ್ರಾಮ್ ಶುರು ಮಾಡಿದ್ರು. ನಂತರ ಅವಳಿಗೆ ಹಾನರ್ ಇತ್ತು, ಹಾನರ್ ಕೂಡ ಆಯಿತು. ನಂತರ ನಾವು ಅಲ್ಲಿ ಇವಳನ್ನ ಹಾಸ್ಟೆಲ್ ಕರ್ಕೊಂಡೋಗಿ ಬಿಟ್ಟು ಬಂದ್ವಿ. ಅದಷ್ಟು ವೀಡಿಯೋ ಕೂಡ ನಂಗೆ ಮಾಡೋದಕ್ಕಾಗಲ್ಲ. ಇಷ್ಟ ಈ ಫಂಕ್ಷನಲ್ಲೂ ಕೂಡ ವೀಡಿಯೋ ಅಲೋ ಇರಲಿಲ್ಲ. ಬಟ್ ನಂಗೆ ಗೊತ್ತಿಲ್ಲದೆ ಸ್ವಲ್ಪ ವೀಡಿಯೋ ಮಾಡಿದ್ದೆ. ಆಮೇಲೆ ಹೇಳಿದ್ರು ವೀಡಿಯೋ ಮಾಡಬಾರ್ದು ಅಂತ. ಸೊ ಆಯಿತು ಅಂತೇಳಿ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ. ನಾವು ಅಲ್ಲಿ ಅವಳನ್ನ ಕಳಿಸ್ಬೇಕಾದ್ರೆ ಹಾಸ್ಟೆಲಲ್ಲಿ ಬಿಡಬೇಕಾದ್ರೆ ಎಲ್ಲ ಜೋಡಿಸ್ಕೊಟ್ಟು ಅವಳ ಬಟ್ಟೆ ಬರಿ ಎಲ್ಲ ಆ ರೂಮಲ್ಲೇ ಬಿಟ್ಟಿದ್ರು. ಸೊ ಹಾಗಾಗಿ ಅಲ್ಲೆಲ್ಲ ಅವಳಿಗೆ ಜೋಡಿಸ್ಕೊಟ್ಟು ಅವಳನ್ನೆಲ್ಲ ಸೆಟಲ್ ಮಾಡಿ ಅಲ್ಲಿಂದ ತುಂಬ ಭಾರವಾದ ಮನಸ್ಸಿನ ಮನಸ್ಸಿಂದ ಅಲ್ಲಿಂದ ಹೊರಟ್ವಿ ಅಂತಲೇ ಹೇಳ್ಬೋದು. ಇನ್ಮೇಲೆ ಸ್ವಲ್ಪ ಅಭ್ಯಾಸ ಆಗುತ್ತೆ ಅನಿಸುತ್ತೆ. ಯಾವತ್ತೂ ಅವಳನ್ನ ಬಿಟ್ಟು ಫೋನಲ್ಲಿ ಮಾತಾಡದೆ ಇಷ್ಟು ದಿವಸ ಯಾವತ್ತೂ ಇದ್ದಿರಲಿಲ್ಲ. ಇವಾಗಿರೋದನ್ನ ನಾವು ಅಭ್ಯಾಸ ಮಾಡಿಕೊಳ್ಳೇಬೇಕಾಗತ್ತೆ, ಅಭ್ಯಾಸ ಮಾಡ್ಕೊಳ್ತೀವಿ ಕೂಡ. ಅವಳಿಗೆ ಮಂತ್ಲಿ ಒಂದು ಸಲ ಔಟಿಂಗ್ ಅಂತ ಬಿಡ್ತಾರೆ. ಸೊ ಅವಾಗೇ ನಾವು ಅವಳನ್ನ ಹೋಗಿ ಮೀಟ್ ಮಾಡಬೇಕಾಗತ್ತೆ. ನಾವು ಅವಾಗ ಅವದೇ ಹೇಳ್ತಾ ಇದ್ದೆ, ನಾನ್ ವೆಜ್ನೆಲ್ಲ ನಾನೇ ಮನೇಲೇ ಮಾಡ್ಕೊಂಬರ್ತೀನಿ, ಎಲ್ಲೂ ಹೋಟೆಲ್ಗೆಲ್ಲ ಹೋಗೋದು ಬೇಡ ಅಂತ. ಅವಳು ಅದನ್ನು ಒಪ್ಕೊಂಡ್ಳು. ನಾನು ನಾನು ನಿಮ್ಮ ಊಟನೇ ಮಾಡಬೇಕು, ನೀವೇ ಮಾಡ್ಕೊಂಬನ್ನಿ ಅಂತೆಲ್ಲ ಹೇಳಿದಾಳೆ. ಸೊ ಇದೆಲ್ಲ ಮುಗಿಸ್ಕೊಂಡು ಅವಳನ್ನ ಹಾಸ್ಟೆಲ್ಗೆ ಹೋಗಿ ಅಲ್ಲಿ ಬಿಟ್ಟು ನಂತರ ನಾವು ಇಲ್ಲಿಂದ ಹೊರಟ್ವಿ.